ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನನ್ನ ಜೀವಾಮೃತ ಫಿಲ್ಟರ್ ಅದ್ರ ಬಗ್ಗೆ ಮಾತಾಡ್ತೀನಿ. ನನ್ನ ಚಾನಲ್ನಲ್ಲಿ ಮೊದಲು ಎರಡನೇ ವಿಡಿಯೋನೋ ಮೂರನೇ ವಿಡಿಯೋನೋ ಈ ಜೀವಾಮೃತ ಫಿಲ್ಟರ್ ಮೇಲೆ ಮಾಡಿದ್ದೆ, ಆದರೆ ಅದು ಇಂಗ್ಲೀಷ್ನಲ್ಲಿತ್ತು. ಸೊ ಸ್ವಲ್ಪ ಜನ ಕಾಮೆಂಟಲ್ಲಿ ಕನ್ನಡದಲ್ಲಿ ಮಾಡಿ ಅಂತ ಹೇಳಿದ್ರು, ಅದರಿಂದ ಈ ವಿಡಿಯೋ ಕನ್ನಡದಲ್ಲಿ ಮಾತ್ರ ಮಾಡ್ತಿದ್ದೀನಿ. ಮತ್ತು ಒಂದು ನ ಮೂರುವರೆ ತಿಂಗಳಿಂದ ಯೂಸ್ ಮಾಡ್ತಿದ್ದೀನಿ ಈಗ ಜೀವಾಮೃತ ಫಿಲ್ಟರ್ನ, ಮೂರು ತಿಂಗಳಿಂದ. ಸೊ ಆದ್ದರಿಂದ ಏನು ಸರಿಗೆ ಮಾಡಿದ್ದೀನಿ, ಏನು ತಪ್ಪು ಮಾಡಿದ್ದೀನಿ ಅದ್ರ ಬಗ್ಗೆನೂ ನನಗೆ ಸ್ವಲ್ಪ ಮಾಹಿತಿ ಇದೆ, ಅದ್ರ ಬಗ್ಗೆನೂ ಹಂಚ್ಕೊಳ್ತೀನಿ. ಸೊ ಈ ಜೀವಾಮೃತ ಫಿಲ್ಟ್ರಲ್ಲಿ ನೀವು ನೋಡಿದ್ರೆ ಮೂರು ಟ್ಯಾಂಕ್ ಕಾಣಿಸುತ್ತೆ. ಬಲಗಡೆ ದೊಡ್ಡ ಟ್ಯಾಂಕ್ ಕಾಣುತ್ತೆ ನಿಮಗೆ, ಮಧ್ಯದಲ್ಲಿ ಒಂದು ಚಿಕ್ಕ ಟ್ಯಾಂಕು, ಮತ್ತು ಎಡಗಡೆ ನಿಮಗೆ ಭೂಮಿ ಒಳಗಡೆ ನಾಟ ಇರೋ ಒಂದು ಟ್ಯಾಂಕ್ ಕಾಣುತ್ತೆ. ಸೊ ಈ ಬಲಗಡೆ ಟ್ಯಾಂಕಲ್ಲಿ ನಾವು ಇದು ನಾಲ್ಕಡಿ ರಿಂಗಲ್ಲಿ ಮಾಡಿರೋದು ನಾನು, ನಾಲ್ಕಡಿದು ಮೂರು ರಿಂಗು ಅದನ್ನು ಹಾಕಿ ಕಟ್ಸಿರೋದು. ಇದು ಕೆಳಗಡೆ ನೀವು ನೋಡ್ತಿರೋದು ಬರೀ ಬೇಸ್ಮೆಂಟ್ ಅಷ್ಟೇ, ಎತ್ತರಕ್ಕೋಸ್ಕರ ಬೇಸ್ಮೆಂಟು. ಸೊ ಈ ನಾಲ್ಕಡಿದು ನಾಲ್ಕಡಿ ಮೂರು ರಿಂಗಲ್ಲಿ ಮಾಡಿರೋದು ಒಂದು ಎಂಟುನೂರರಿಂದ ಒಂಬೈನೂರು ಲೀಟ್ರ್ ಬರ್ಬೋದು, ಆಲ್ಮೋಸ್ಟ್ ಸಾವಿರನೇ ಬರ್ಬೋದೇನೋ. ಸೊ ಅಲ್ಲಿ ಅಲ್ಲಿ ನಾವು ಜೀವಾಮೃತ ಪ್ರಿಪೇರ್ ಮಾಡ್ತೀವಿ. ಸೊ ನೀವು ಕೋಲ್ ನೋಡ್ಬೋದು ಅಲ್ಲಿ ಮೇಲೆ ತಿರುಗ್ಸೋಕ್ಕೆ ಜೀವಾಮೃತನ. ಸೊ ಅಲ್ಲಿ ನಾವು ಜೀವಾಮೃತ ಪ್ರಿಪೇರ್ ಮಾಡ್ತೀವಿ. ನಿಧಾನವಾಗಿ ಕರ್ಕೊಂಡು ಹೋಗಿ ತೋರಿಸ್ತೀನಿ. ಇಲ್ಲಿ ಮೆಟ್ಲು ಮಾಡಿದ್ದೀನಿ ಹತ್ತಕ್ಕೆ. ಸೊ ಇಲ್ಲಿ ನೋಡ್ಬೋದು ನೀವು, ಜೀವಾಮೃತ ಪ್ರಿಪೇರ್ ಆಗ್ತಿದೆ. ಸೊ ಇದು ಮೊದಲನೇ ಟ್ಯಾಂಕು. ನಾವು ಆ ಟ್ಯಾಂಕಲ್ಲಿ ಜೀವಾಮೃತ ಪ್ರಿಪೇರ್ ಆದಮೇಲೆ ಒಂದು ಎಂಟು ದಿನ ಆದಮೇಲೆ ನಾವು ಯೂಶಲಿ ಎಂಟು ದಿನಕ್ಕೆ ನಾವು ಜೀವಾಮೃತನ ಬಿಡ್ತೀವಿ ಪ್ರಿಪೇರ್ ಮಾಡಿ. ಇಲ್ಲಿ ನೀವು ನೋಡ್ಬೋದು ಒಂದು ಪೈಪ್ ಮಾಡಿದ್ದೀನಿ, ಒಂದಡಿ ಮೇಲೆ ಪೈಪು ಆಗಿದೆ. ಈ ಪೈಪಿಂದ ನಾವು ಜೀವಾಮೃತ ಬಿಟ್ಟರೆ ಈ ಯೂನಿಟಿಗೆ ಬರುತ್ತೆ. ಇದು ನಂದು ಫಿಲ್ಟ್ರೇಷನ್ ಯೂನಿಟ್. ಸೊ ಹೇಗೆ ಮಾಡಿದ್ದೀನಿ ಅಂದರೆ, ಕೆಳಗಡೆ ದಪ್ಪ ಜಳ್ಳಿ ಹಾಕಿದ್ದೀನಿ, ಅದ್ರ ಮೇಲೆ ಈ ಮಸ್ಕಿಟೋ ನೆಟ್ ನಿಮಗೆ ಕಾಣಿಸ್ತಿದ್ದಿಲ್ಲ, ಈ ಮಸ್ಕಿಟೋ ನೆಟ್ ಹಾಕಿದ್ದೀನಿ. ಅದರ ಮೇಲೆ ಇನ್ನೊಂದು ಲೇಯರ್ ಸಣ್ಣ ಜಲ್ಲಿ, ವಾಪಸ್ ಮಸ್ಕಿಟೋ ನೆಟ್, ಮತ್ತು ಕೊನೆಗೆ ದಪ್ಪ ಜ ಅಯ್ಯೋ ವಾಪಸ್ ಸಣ್ಣ ಜಲ್ಲಿ. ಸೊ ಹೀಗೆ ಮೂರು ಲೇಯರ್ ಇದೆ. ಇದು ಫಿಲ್ಟ್ರೇಷನ್ ಯೂನಿಟ್ ನಂದು. ಈ ಇದರಲ್ಲಿ ಫಿಲ್ಟ್ರ್ ಆದಮೇಲೆ ಇಲ್ಲಿ ಪೈಪ್ ನೋಡ್ಬೋದು, ಇದು ತಳಕೆ ಇದೆ ಈ ಪೈಪು, ಇಲ್ಲಿ ಬರುತ್ತೆ. ಇದು ನಂದು ಈ ಯೂನಿಟಲ್ಲಿ ನಂದು ಜೀವಾಮೃತ ಬಿದ್ದ ಮೇಲೆ ಇಲ್ಲಿ ವೆಂಚುರಿ ಕಾಣಿಸ್ತಿದೆಯಲ್ಲ, ವೆಂಚುರಿ ಮೂಲಕ ನಾನು ಎಳಿಸಿಸ್ತೀನಿ. ಸೊ ಹೀಗೆ ನನ್ನ ಜೀವಾಮೃತ ಫಿಲ್ಟರ್ ವರ್ಕ್ ಆಗುತ್ತೆ. ಅದು ನೆಲಕ್ಕೆ ಮಾಡಿದ್ದೀನಿ, ಆಲ್ಮೋಸ್ಟ್ ನೆಲಕ್ಕೆ ನೆಲದ ಒಳಗಡೆನೇ ಇದೆ. ಇದು ನಂದು ಫಿಲ್ಟ್ರೇಷನ್ ಯೂನಿಟು, ನೆಲದಿಂದ ಒಂದು ಒಂದು ಅಡಿ ಎತ್ತರಕ್ಕೆ ಮಾಡ್ತಿದ್ದೀನಿ. ಇದು ಪ್ರಿಪ್ರೇಷನ್ ಯೂನಿಟ್.
ಮತ್ತು ಈ ಆಪೋಸಿಟ್ ಡೈರೆಕ್ಷನ್ಗೆ ಹೋಯಿತು ಅಂದರೆ ಇಲ್ಲಿ ನೀವು ನೋಡ್ಬೋದು, ಇದು ಪ್ರಿಪ್ರೇಷನ್ ಯೂನಿಟ್, ಅದೇ ನಾನು ಜೀವಾಮೃತ ಮಾಡ್ತೀನಲ್ಲ ಅದ್ರ ತಳಕ್ಕೇ ಒಂದು ದೊಡ್ಡ ಇದು ಮೂರು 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 ಇಂಚು ಎರಡೂವರೆ ಇಂಚು ಒಂದು ವಾಲ್ವ್ ಇದೆ. ಇಲ್ಲಿ ನಿಮಗೆ ಸ್ಲರಿ ಬರುತ್ತಲ್ಲ, ಅದನ್ನು ಹೊರಗಡೆ ಬಿಡೋಕ್ಕೆ. ಸೊ ಇಲ್ಲಿ ತನಕ ಚೆನ್ನಾಗೇ ಕೆಲಸ ಮಾಡ್ತಿದೆ, ಏನು ತೊಂದರೆ ಇಲ್ಲ. ಮತ್ತು ಅದ್ರ ಮೇಲೆ ಶೆಡ್ ಮಾಡಿಸಿದ್ದೀನಿ ಹೀಗೆ, ಏನಕ್ಕಂದರೆ ಬಿಸಿಲಾಗದೇ ಇರಲಿ ಅನ್ನೋ ಕಾರಣಕ್ಕೆ ಹೀಗೆ ಶೆಡ್ ಮಾಡಿಸ್ಬಿಟ್ಟಿದ್ದೀನಿ. ಇದು ನಂದು ಜೀವಾಮೃತ ಪ್ರಿಪ್ರೇಷನ್ ಯೂನಿಟ್. ಇದರಲ್ಲಿ ಮಾಡಿರೋ ನಾನು ತಪ್ಪಂದರೆ ನನಗೆ ಗೊತ್ತಿರೋಂಗೆ ಒಂದೇ ತಪ್ಪು. ಈ ಪ್ರಿಪ್ರೇಷನ್ ಯೂನಿಟಿಂದ ನಾನು ಫಿಲ್ಟ್ರಿಗೆ ಮಾಡೋಕ್ಕೆ ಸ್ವಲ್ಪ ಎತ್ತರಕ್ಕೆ ಮಾಡಿಸ್ಬಿಟ್ಟಿದ್ದೀನಿ, ಪೈಪ್ನ ಎತ್ತರಕ್ಕೆ ಹಾಕ್ಸಿದ್ದೀನಿ. ನನ್ನ ಪ್ರಕಾರ ಒಂದು ಈ ಹೈಟಿಗೆ ಹಾಕ್ಸಿದ್ರೆ ಸಾಕಾಗ್ತಿತ್ತು. ಈಗೇನಾಗ್ತಿದೆ, ಆಲ್ಮೋಸ್ಟ್ ಇನ್ನೂರು ಲೀಟ್ರ್ ಜೀವಾಮೃತ ಅಲ್ಲೇ ಕೂರ್ತಿದೆ. ಅದನ್ನು ಎರಡನೇ ಸತಿ ಪ್ರಿಪೇರ್ ಪ್ರಿಪೇರ್ ಮಾಡೋಕ್ಕೆ ಯೂಸ್ ಮಾಡ್ತೀನಿ. ಬಟ್ ಆಮೇಲೆ ಏನಾಗುತ್ತೆ ಅಂದರೆ ನಾನು ಇನ್ನೊಂದು ಪೈಪ್ ಥರ ಹಾಕಿ ಆ ಸ್ಲರಿ ಯೂನಿಟ್ ಇದೆಯಲ್ಲ, ಸ್ಲರಿಯಿಂದ ವಾಪಸ್ ನಾನು ಫಿಲ್ಟ್ರಿಗೆ ಬಿಡ್ತಿದ್ದೀನಿ ಪೈಪು. ಸೊ ಅದೊಂದು ಸ್ವಲ್ಪ ತೊಂದರೆ ಆಯಿತು. ಇದನ್ನು ನಾನು ಸ್ವಲ್ಪ ಕೆಳಗೆ ಮಾಡಿದರೆ ಚೆನ್ನಾಗಿರತ್ತೇನೋ ಅಂತ ಅನಿಸ್ತು. ಮತ್ತು ಇನ್ನೊಂದು ತಪ್ಪಲ್ಲ, ಇದರಲ್ಲಿ ಇಂಪ್ರೂವ್ಮೆಂಟ್ ಏನು ಮಾಡ್ಬೋದು ಅಂದರೆ, ಈಗ ನಾವು ಆ ಜೀವಾಮೃತನ ದಿನಕ್ಕೆ ಮೂರು ಸತಿ ನಾವು ತಿರುಗಿಸ್ಬೇಕು, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ. ಈಗ ಅದು ಮ್ಯಾನ್ಯಲಾಗಿ ಮಾಡ್ತಿದ್ದೀವಿ, ಅಂದರೆ ಕೈಯಾರೆ. ನಮ್ಮ ಫಾರ್ಮ್ನ ನೋಡ್ಕೊಳ್ಳೋಕೆ ಒಬ್ರು ಇದ್ದಾರಲ್ಲ, ಅವರು ಕೈಯಾರೆ ಪಾಪ ಮಾಡ್ತಾರೆ. ಇದನ್ನು ನಾನು ಏನಾದರೂ ಒಂದು ಚಿಕ್ಕ ಮೋಟ್ರ್ ಹಾಕಿ ಅದನ್ನು ಆಟೋಮೇಟ್ ಮಾಡ್ಬೋದಾ ಅಂತ ನನ್ನ ತಲೆಯಲ್ಲಿ ಓಡ್ ಓಡ್ತಿದೆ. ಅದು ಆಟೋಮೇಟ್ ಮಾಡಿಬಿಟ್ರೆ, ನಾವು ಒಂದ್ಸತಿ ವೀಕೆಂಡ್ ಬಂದು ಜೀವಾಮೃತ ಮಾಡಿಬಿಟ್ರೆ ಅದ್ರ ಪಾಡಿಗೆ ಅದಿರುತ್ತೆ, ನೆಕ್ಸ್ಟ್ ವೀಕೆಂಡ್ ಬಂದಾಗ ಬಿಡ್ಬೋದು. ಅದು ನನ್ನ ಯೋಚನೆ ಇರೋದು. ಸೊ ಅದೊಂದು ಮೈನರ್ ಇಂಪ್ರೂವ್ಮೆಂಟ್. ಅದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗೇ ಆಗ್ತಿದೆ. ಇದರಲ್ಲಿ ಕಾಸ್ಟ್ ಅಂತ ಕೇಳಿದ್ರು, ತುಂಬ ಜನ ಕಾಸ್ಟ್ ಎಷ್ಟಾಯಿತು ಅಂತ ಕೇಳಿದ್ರು. ಅನ್ಫಾರ್ಚುನೇಟಾಗಿ ನಾನು ಕಾಸ್ಟ್ ಕಂಪ್ಲೀಟಾಗಿ ಹೇಳೋಕ್ಕಾಗಲ್ಲ. ಏನಕ್ಕಂದರೆ ನಾನು ನನ್ನ ಶೆಡ್ ಮಾಡಿಸುವಾಗ ಈ ಜಲ್ಲಿ, ಸಿಮೆಂಟು ಎಲ್ಲ ಇತ್ತಲ್ಲ, ಅದನ್ನೇ ನಾನು ಇದಕ್ಕೆ ಉಪಯೋಗಿಸ್ಕೊಂಡೆ, ಇದಕ್ಕೋಸ್ಕರ ಅಂತ ತರಿಸ್ಲಿಲ್ಲ. ನನಗೆ ಈ ನಾಲ್ಕು ಅಡಿದು ರಿಂಗು ನಾನ್ನೂರ ಎಂಬತ್ತು ರೂಪಾಯಿ ಬಿತ್ತು. ಒಂದು ಮೂರಡಿ ರಿಂಗ್ ಯೂಸ್ ಮಾಡಿದ್ದೀನಲ್ಲ ಫಿಲ್ಟ್ರೇಷನ್ ಯೂನಿಟ್ಗೆ, ಅದಕ್ಕೆ ಅದಕ್ಕೆ ಮೋಸ್ಟ್ಲಿ ನನಗೆ ಮುನ್ನೂರು ಬಿತ್ತೋ, ಮುನ್ನೂ ಹ್ಞೂ ಮುನ್ನೂರು ಬಿದ್ದಿರ್ಬೇಕಷ್ಟೇ. ಅದು ಬಿಟ್ಟರೆ ಇನ್ನು ಲೇಬರು, ಇದು ಒಂದು ನಾಲ್ಕು ದಿನದ ಕೆಲಸ ಅಂತ ಇಟ್ಕೊಳ್ಳಿ. ಒಂದು ಮೇಸ್ತ್ರಿ ಸಾವಿರ ರೂಪಾಯಿ, ಒಬ್ಬರು ಹೆಲ್ಪರು ಐನೂರು ರೂಪಾಯಿ. ಸೊ ಸಾವಿರದ ಐನೂರು ಅಂದರೆ ನಾಲ್ಕು ದಿನದ ಆರು ಸಾವಿರ. ಈ ರಿಂಗ್ದೆಲ್ಲ ಸೇರಿಸಿದ್ರೆ ಐನೂರು ಇಂಟು ಮೂರು ಸಾವಿರದ ಐನೂರು ಮತ್ತು ಆರು ಸಾವಿರದ ಎಂಟುನೂರು ಅಂದರೆ ಮೂರು ಸಾವಿರದ ಮುನ್ನೂರು, ಅಂದರೆ ಒಂಬೈ ಒಂಬತ್ತು ಸಾವಿರದ ತನಕ ಆಯಿತು ನನಗೆ ರಾ ಮೆಟೀರಿಯಲ್ಸ್. ಪ್ಲಸ್ ಅದು ಜಲ್ಲಿ ಸಿಮೆಂಟೆಲ್ಲ ನನಗೆ ಲೆಕ್ಕಕ್ಕೆ ಸಿಗ್ತಿಲ್ಲ. ಸೊ ಒಂದು ಹನ್ನೆರಡು ಸಾವಿರ ಅಂತ ಇಟ್ಕೋಬೋದು ಮೋಸ್ಟ್ಲಿ ಇದು ಫುಲ್ ಮಾಡೋಕ್ಕೆ. ಬಟ್ ಅಡ್ವಾಂಟೇಜ್ ಏನಂದರೆ ಇಲ್ಲಿ ನೋಡ್ಬೋದು, ನನ್ನ ತೋಟಕ್ಕೆಲ್ಲ ಜೀವಾಮೃತ ಡ್ರಿಪ್ಪಲ್ಲಿ ಹೋಗುತ್ತೆ. ನಾನೀಗ ಸದ್ಯಕ್ಕೆ ತಿಂಗ್ಳಿಗೆ ಮೂರು ಸತಿ ಬಿಡ್ತಿದ್ದೀನಿ ಜೀವಾಮೃತ. ಕೈಯಲ್ಲಂದರೆ ಖಂಡಿತ ಆಗ್ತಿರ್ಲಿಲ್ಲ.
ಅಷ್ಟೇ. ಇನ್ನೇನಾದರೂ ಕ್ವೆಶನ್ ಇತ್ತು ಅಂದರೆ ಕಾಮೆಂಟ್ಸಲ್ಲಿ ಹಾಕಿ, ನಾನು ಉತ್ತರ ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಬಾಯ್.